ನಮಸ್ಕಾರ, ಶ್ರೀ ವಿಷ್ಣು ಟಿವಿಗೆ ಸ್ವಾಗತ. ಗುರುವಾರದಂದು ಆರಾಧಿಸಲ್ಪಡುವ ಗುರುಗಳು ಎಂದರೆ ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು ಹಾಗೂ ಅನೇಕ ಗುರುಗಳನ್ನು ಆರಾಧಿಸುತ್ತಾರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯರ ನೆನೆಯೋಣ, ಗುರು ರಾಯರ ನೆನೆಯೋಣ, ಭಕ್ತಿಯಿಂದ ನೆನೆಯೋಣ, ಶ್ರದ್ಧೆಯಿಂದ ನೆನೆಯೋಣ, ಆತ್ಮವಿಶ್ವಾಸದಿಂದ ನೆನೆಯೋಣ. ನಾವು ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕುರಿತಾಗಿ ನೋಡುವುದಾದರೆ ಅನೇಕ ಭಕ್ತರಿಗೆ ಪವಾಡಗಳನ್ನು ಮಾಡುವುದನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತಿಯಿಂದ ನಮಸ್ಕರಿಸಿ ಮಂತ್ರಾಕ್ಷತೆಯನ್ನು ಪಡೆದರೆ ನಮಗೆ ಏನೋ ಒಂಥರ ಸಂತೋಷ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಳಿ ಮನಸಾರೆ ಕೇಳಿಕೊಂಡರೆ ನಮಗಿರುವಂತ ಕಷ್ಟ, ದುಃಖ, ಸಮಸ್ಯೆಗಳು ಎಲ್ಲವೂ ಪರಿಹಾರ ಮಾಡುತ್ತಾರೆ ಎಂಬುವ ನಂಬಿಕೆ. ಆ ನಂಬಿಕೆ ದೃಢವಾಗಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ಗುರಿಯನ್ನು ತಲುಪಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮಗೆ ಬೇಕಾದರೆ ದೃಢ ನಂಬಿಕೆ ಬಹುಮುಖ್ಯವಾಗಿರುತ್ತದೆ. ಆ ನಂಬಿಕೆ ದೃಢವಾಗಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮನ್ನು ನಮ್ಮ ಗುರಿಯನ್ನು ತಲುಪಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮಗೆ ಬೇಕಾದರೆ ದೃಢ ನಂಬಿಕೆ ಬಹುಮುಖ್ಯವಾಗಿರುತ್ತದೆ. ರಾಯರ ಭಕ್ತರು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದರೆ ಶಾಂತಿ, ನೆಮ್ಮದಿ, ಆರೋಗ್ಯ, ಸಂಪತ್ತು ಇವೆಲ್ಲವನ್ನು ತಮ್ಮ ಭಕ್ತರಿಗೆ ನೀಡುತ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇನ್ನು ಅನೇಕ ದೇವರ ವಿಷಯಗಳನ್ನು ನಿಮ್ಮ ಮುಂದೆ ತರಲಿದ್ದೇವೆ. ನಮಸ್ಕಾರ.